ಹಲೋ ಹಾಯ್ ಫ್ರೆಂಡ್ಸ್, ನಮ್ಮ ಯಜಮಾನ್ರು ದಿಲ್ಲಿಲಿ ಕೆಲಸ ಮಾಡ್ತಾ ಇದಾರೆ. ನಮ್ಮ ಕರಿ ಮಾಲೀಕ ಇವತ್ತು ಬರ್ತಾ ಇದಾರೆ. ನನಗೋಸ್ಕರ ಮೈಸೂರು ಪಾಕು ಮತ್ತೆ ಮಲ್ಲಿಗೆ ಹೂವು ತರ್ತಾ ಇದಾರೆ. ಹೇಗಿರುತ್ತೋ?
ಮ್ಯಾರೇಜ್, ಅರೇಂಜ್ ಮ್ಯಾರೇಜ್, ಅಕ್ರಮ ಸಂಬಂಧ.
ನಿನ್ನ ಡ್ರೆಸ್ ನೋಡು, ನೀನ್ ಮಾಡ ಅಕ್ಕ ನೋಡು, ನಿನ್ನ ಮತ್ತೆ ನೋಡು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಹಾ ಹೇಳ್ರಪ್ಪ.
ನಮ್ಮೂರಾಗ ಒಂದ್ ನಾಲ್ಕು ಮಂದಿ ಅದಾರ ಸೊಳ ಮಕ್ಕಳು. ನಮ್ಮ ಅಣ್ಣನ ಮುಂದೆ ಹೇಳಕ್ ಹೋಕಾರ ಲೇ, ಆದ್ರೆ ನೀವು ಮಾಡ್ರಿ ಲೇ, ಅಕ್ಕಿ ನಟ್ಟಿನ ಈಕಿ ನಟ್ಟಿನ ಅಂತ ನಮ್ಮ ಅಣ್ಣನ ಮುಂದೇನೆ.
ಯಾವ ಇವು ಇವೆಲ್ಲ? It is not makes no sense.
ನುಗ್ಲಿ ನುಗ್ಲಿ ಬನಾನಾ.
ಏನ?
ನುಗ್ಲಿ ಬನಾನಾ. ವೇಸ್ಟ್ ವೇಸ್ಟ್, ನುಗ್ಗಲ್ಲ, ನುಗ್ತಾ ಇಲ್ಲ ಬನಾನಾ.
ನಿನ್ಗೆ ಯಾಕೆ ಆಮೇಲೆ?
ಅಲ್ಲಿ ಹೆಂಗ್ ನುಗ್ಗಿಸ್ತಾರ ನೋಡ್ರಿ, ವೀಲಿಂಗ್ ಎತ್ಕೊಂಡು ಹೋಯ್ತಾವ್ರ ನೋಡ್ರಿ ರೀ, ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಇವ್ರಿ.
ಲ್ಯಾಟ್ರಿ.
ಜಡ್ಕ ಕಡೆ ಹೋದಂಗ್ ಹೋಯ್ತಾವ್ರೆ. ಏನೂ ಇಲ್ಲ, ನುಗ್ಗಿಲ್ಲ ನಿಮ್ ಬನಾನಾ.
ನಾನ್ ತಿಂಬೋದು ಗೋಬಿ, ನನ್ನ ಹುಡುಗಿ ಗುಲಾಬಿ. ನನ್ನ ಹೆಸರು ಎಸ್, ನಾನು ಕೊಡ್ತೀನಿ ಕಿಸ್. ನನ್ನ
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ಹೆಸರು ರಾಕೆ, ನಿನ್ನ ಹೆಸರು ತಿರ್ಬೋಕೆ.
ಹಲೋ ಅಮ್ಮ, ಬೆಂಗಳೂರು ಬರ್ತಾ ಇದ್ದೀನಿ ಇವತ್ತು. ಟಾಟಾ ಬಾಬಾಯ್.
ನಾವು ನನ್ನ ಲೆಕ್ಕಕ್ಕೆ ನಿನ್ನ ವಿಚಾರದಾಗ ಯಮ ರಜೆ ತೊಗೊಂಡಂಗಿಲ್ಲ ಮಗನ. ರಾಂಗ್ ರೂಟ್ನಾಗ ನೀ ಈ ನಮೂನಿ ರಾಜಾರೋಷವಾಗಿ ಅಡ್ಡಾಡ್ತಿ ಅಂದ್ರೆ ಒಂದಲ್ಲ ಒಂದು ದಿವ್ಸ ನೀನು ಒಡೆ ಹಂಚ್ತಾರ ಮನೆ ಮುಂದೆ ಮಗನ. ಆಯ್ತು, ನಿನಗೆ ಟುಗ್ಗುನಕ್ಕ ಟುಗ್ಗುನಕ್ಕ ಮಾಡ್ತಾರೆ ತಡಿ.
ಒಂದು ಒಪ್ಪತ್ತ ಹೊಟ್ಟೆ ತುಂಬ್ಲಿಕ್ಕೆ ಏನ್ ತಗದೈತೆ ನಿನ್ ಸುಮ್ಮನೆ ಕುಂತ್ರ ಆತು.
We are singing Butterflies Run. Butterflies run. Butterfly, butterfly, butterfly.
ಯಾರಲ್ಲ ಅವಳು ಹುಡುಗಿ? ದೇವತಾರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
Butterfly, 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 butterfly.
Where are you going?
Hi.
Hi.
ನಿಮ್ಮ ತಿಕ್ಕದಲ್ಲಿ ಏನಾದ್ರೂ ಮ್ಯಾಗ್ನೆಟ್ ಇದೆಯಾ?
ಮ್ಯಾಗ್ನೆಟಾ? ಯಾಕೆ?
ಮತ್ತೆ ಯಾಕೆ ನನ್ನ ತಮ್ಮ ನಿಮ್ ತಿಕಾನೇ ನೋಡ್ತಾ ಇದ್ದಾನೆ?
ಎಲ್ಲಾರ್ಗೂ ನಮಸ್ಕಾರ ಕಣ್ರಣ್ಣ. ನನ್ನ ಹೆಸರು ಮಂಜಣ್ಣ, ನಮ್ಮ ಅಪ್ಪನ ಹೆಸರು ಶಿವಣ್ಣ. ಹಂಗೆ ಈ ಹಸುನ ನೋಡ್ರಣ್ಣ ನೋಡ್ರಣ್ಣ, ಈ ಹಸುನ ನಾನು ಜಪಾನಿಂದ ತಗೊಂಬಂದಿರೋದು ಕಣ್ರಣ್ಣ. ತುಂಬಾ ಚೆನ್ನಾಗಿದೆ ನೋಡ್ರಣ್ಣ, ಮೇಲೆ ಕೆಳಗೆ ಎಲ್ಲ ಚೆನ್ನಾಗಿದೆ ನೋಡ್ರಣ್ಣ. ಇದಿನ್ನು ಕರು ಹಾಕಿಲ್ಲ ಕಣಣ್ಣ, ತುಂಬಾ ಆಗ್ಬಿಟ್ಟಿದೆ. ಇದೇನ?